ಗಣೇಶ್ ಹೆಬ್ರಿಯವರೇ, ಕಾಳಿಂಗನಾಡು ನಿಮಗೆ ಬಹಳ ದೊಡ್ಡ ಸ್ಫೂರ್ತಿ.
ಹ್ಞೂ ಓ, ನನ್ನ ಮಾನಸ ಗುರು.
ಆದ್ದರಿಂದ ಅವರ ಹಾಡುವ ಶೈಲಿ ನಿಮ್ಮ ಮೇಲೆ ಪ್ರಭಾವ ಬೀರಿದೆ.
ಖಂಡಿತ ಬಹಳಷ್ಟು ಹೇಳಿದೆ.
ಇ- ಇವತ್ತು ನೀವೊಬ್ಬ ಸ್ವಂತಿಕೆಯ ಶೈಲಿಯ ಭಾಗವತ. ಹಾಗಾಗಿ ಇಲ್ಲಿ ಕುತೂಹಲ ಹೇಗೆಂದರೆ, ನಾವಡರ ಶೈಲಿಯ ಪ್ರಭಾವ, ಅದರ ಮೇಲೆ ನೀವು ಬೆಳೆಸಿದ ಸ್ವಂತಿಕೆಯ ಪ್ರಯೋಗ ಮತ್ತು ಸಿದ್ಧಿ, ಇದರ ಪರಿಚಯ ಕೊಡಿ.
ಖಂಡಿತವಾಗಿ ನಾನು ಭಾಗವತಿಕೆ ಕ್ಷೇತ್ರಕ್ಕೆ ಬಂದಾಗ ನಾವುಡ್ರಂತೆ ನಾನಾಗಬೇಕು, ಈ ಜೂನಿಯರ್ ಕಾಳಿಂಗನಾವುಡ ಹೀಗಿದ್ದೆಲ್ಲ ಕೆಲವು ಈಗಿನ ಯುವ ಭಾಗವತರಿಗೆ ಹೇಳುವುದನ್ನು ಕೇಳಿದ್ದೇನೆ. ನನಗೂ ಪ್ರಾರಂಭದಲ್ಲಿ ಅದೇ ರೀತಿ ಆಸೆಗಳಿತ್ತು. ಆಮೇಲೆ ನಾನು ಎಣಿಸಿದೆ, ಕಾಳಿಂಗನಾವುಡ್ರು ಯಾವತ್ತಿದ್ರೂ ಕಾಳಿಂಗನಾವುಡ್ರು, ಮತ್ತೊಬ್ಬ ಕಾಳಿಂಗನಾವುಡ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಆ ರೀತಿ ಎಣಿಸುವುದು ತಪ್ಪು ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ನಾವು ಅದೇ ರೀತಿಯಲ್ಲಿ ಅವರನ್ನು ಆರಾಧಿಸಬೇಕು. ಸಾಧ್ಯ ಆದರೆ ಅವರ ಮಾದರಿಯಲ್ಲೇ ಬರುತ್ತಿರುವಂತಹ ನಮಗೆಲ್ಲ ಅವರು ಹೇಗೆ ಕಾಳಿಂಗನಾವುಡರಾದರು, ಅವರಾಗಬೇಕಾದ್ರೆ ಅವರಲ್ಲಿ ಯಾ ಏನೆಲ್ಲ ಪ್ರಯತ್ನಗಳಿತ್ತು, ನಾವು ನಮ್ಮದಾದ ಪ್ರಯತ್ನದಲ್ಲಿ ನಮ್ಮತನವನ್ನೇ ಸಾಧ್ಯ ಆದಷ್ಟು ಸ್ವಲ್ಪ ಮಟ್ಟಿನ ನಮ್ಮದೇ ಆದಂಥ ಶೈಲಿಗಳನ್ನು ಹೀಗೆ ಬಳಕೆ ಮಾಡುವುದು, ಇದು ನನಗೆ ಖುಷಿ ಕೊಟ್ಟಂಥ ವಿಚಾರ, ನಾನು ಹೀಗೆ ಮಾಡಬೇಕು ಅಂತ ಅನಿಸಿದ ವಿಚಾರ. ಹಾಗಾಗಿಯೇ ನಾನು ನಾವುಡ್ರ ಶೈಲಿಯ ಪದ್ಯಗಳನ್ನು ನಾವುಡ್ರ ಶೈಲಿಯಲ್ಲಿ ಸಾಕಷ್ಟು ಹಾಡ್ತೇನೆ. ನಾವುಡ್ರ ಶೈಲಿಯಲ್ಲಿ, ನಾವುಡರಂತೆ ಅಲ್ಲ, ನಾವುಡ್ರ ಸ್ವರ ನನಗಲ್ಲ. ಉದಾಹರಣೆಗೆ ಈ ನಮ್ಮಲ್ಲಿ ಯಕ್ಷಗಾನದಲ್ಲಿ ಶ್ರುತಿಗಳ ಮಜಲುಗಳು ಬದಲಾದ ಹಾಗೆ ಸಾಧಾರಣ ರಾತ್ರಿ ಎರಡು ಗಂಟೆ ಮೇಲೆ ನಾವುಡ್ರ ಪದ್ಯ ಕೇಳುವುದೇ ಒಂದು ಸೊಗಡು. ಈಗಿನ ನಾನು ಖಂಡಿತವಾಗಿ ಅದನ್ನು ನಿರ್ಧಾರವಾಗಿ ಹೇಳ್ತೇನೆ, ರಾತ್ರಿ ಎರಡು ಗಂಟೆಯ ಮೇಲೆ ಕಾಳಿಂಗನಾವುಡ್ರು ಹಾಕುವಂಥ ಶ್ರುತಿಯಲ್ಲಿ ಅವರು ಪದ್ಯ ಹೇಳ್ತಿದ್ದಂಥ ಛಾಯೆಯು ನಾವುಡ್ರ ಶೈಲಿ ಅಂತೇಳಿ ಗುರುತಿಸಬಹುದಾದರೂ ನಾವುಡ್ರ ರೀತಿಯಲ್ಲಿ ಅವರು ಪದ್ಯವನ್ನು ತ ಹೇಳುವ ರೀತಿಯಲ್ಲಿ ಹೇಳುವಂಥದ್ದು ಬಹಳ ಕ್ಲಿಷ್ಟ, ಯಾರಿಂದ ಸಾಧ್ಯ ಆಗಲಿಕ್ಕಿಲ್ಲ. ಜೊತೆಗೆ ನನಗೊಂದು ಅದು ಸಮಾಧಾನ ಇದೆ ಮನಸ್ಸಿಗೆ, ನನಗೆ ಸಂತೋಷ ಇದೆ. ಒಂದು ಹಂತದಲ್ಲಿ ಎಲ್ಲಿಯೋ ನಾನು ಅವರ ಅವರು ಹೋದ ದಾರಿಯಲ್ಲಿ ಹೋಗ್ತೇನೆ ಅನ್ನುವಂಥ ಖಂಡಿತವಾದಂಥ ನನಗೆ ಆತ್ಮವಿಶ್ವಾಸ ಇದೆ. ಇದು ದಯವಿಟ್ಟು ಅಹಂಕಾರ ಅಂತ ತಪ್ಪು ತಿಳಿಯಬಾರದು. ಬಿಳಿ ನಾಲ್ಕರ ನಂತರ ಕಪ್ಪು ಮೂರು, ಬಿಳಿ ಐದು, ಕಪ್ಪು ನಾಲ್ಕು, ಕಪ್ಪು ಐದು, ಯಾವ ಶ್ರುತಿಯಲ್ಲೂ ನಾನು ಹಾಡುವಾಗ ನಾವುಡ್ರ ಸರಿಯಾದ ಅವರು ಹಾಡ್ತಿದ್ದ ಯಾವ ಶೈಲಿ ಇದೆ ಅದು ತೀರಾ ಹತ್ತಿರವಾಗ್ತಾ ಆದದ್ದು ನನಗೆ ನನಗೆ ಹಾಡುವ ನನಗೆ ಅನಿಸಿದೆ. ಕಲಾಭಿಮಾನಿಗಳು ಬಹಳ ಅದನ್ನು ಮೆಚ್ಚಿಕೊಂಡದ್ದು ಇದೆ, ಅವರ ಅವರಿಗೆ ನನ್ನ ಸಮೀಕರಿಸಿದೆ. ಖಂಡಿತ ಆ ಮಟ್ಟದಲ್ಲಿ ನಾನಿಲ್ಲ. ಆದರೆ ಅವರು ಆ ರೀತಿಯಲ್ಲಿ ಹಾಡುವ ಪದ್ಯಗಳನ್ನು ಹಾಗೆ ಹಾಡುವುದರ ಜೊತೆ ಜೊತೆಗೆ ಅದರ ಅದೇ ಶೈಲಿಯಲ್ಲಿ ಇರತಕ್ಕಂಥ ಹಾಡುಗಳಲ್ಲಿ ಕೆಲವನ್ನು ನಾನು ನನ್ನದಾದ ಶೈಲಿಯಲ್ಲಿ ಹಾಡಿದ್ದು ಉಂಟು. ಉದಾಹರಣೆಗೆ ಭೀಷ್ಮ ಪರ್ವದಲ್ಲಿ ಶ್ರೀ ಮನೋಹರ ಕಾಳಿಂಗನಾವಡರ ಶೈಲಿ ತುಂಬ ಅಪ್ಯಾಯವಾದುದು. ನಾನು ಆ ಹಾಡನ್ನು ಅವರದೇ ಶೈಲಿಯಲ್ಲಿ, ಅಂದರೆ ಅದು ಪೌರಾಣಿಕ ಶೈಲಿ, ಅದು ಪರಂಪರೆ ಶೈಲಿ, ಹಾಗೆ ಹಾಡುವುದರ ಜೊತೆಗೆ ಇಂದಿರೇಶನ ನಾನು ನಾನು ಬೇರೆ ರೀತಿಯಲ್ಲಿ ಹಾಡುತ್ತಿದ್ದೆ. ಉದಾಹರಣೆಗೆ ನಾನು ಅದನ್ನು ಹಾಡಿ ತೋರಿಸ್ತೇನೆ.
ದುರಿತವನ ದಾವಾಗ್ನಿ ಲಕ್ಷ್ಮೀ ವರ ಮುಕುಂದ ಮುರಾರಿ ಜಯವೆನುತ. ದುರಿತವನ ದಾವಾಗ್ನಿ ಲಕ್ಷ್ಮೀ ವರ ಮುಕುಂದ ಮುರಾರಿ ಜಯವೆನುತ. ಮಗುಳೆದ್ದಚ್ಚುತನ ಮೃದುಕರವಂ ಪಿಡಿದಿಂದ ಶ್ರೀ ಮನೋಹರ ಸ್ವಾಮಿ ಪರಕು ಪ್ರೇಮದೋಳ್ ಎನ್ನಯ ಮಾತಲಾಲಿಸಬೇಕು. ಎನ್ನಯ ಕಂಠವ ಅರಿಯಲು ಚಕ್ರವ ಎನ್ನಯ ಕಂಠವ ಅರಿಯಲು ಚಕ್ರವ ಚಿನ್ಮಯ ಕೈಯಲಿ ಪಿಡಿದೆಯ. ಎನ್ನಯ ಕಂಠವ ನರಿಯಲು ಚಕ್ರವ ಚಿನ್ಮಯ ಕೈಯಲ್ಲಿ ಪಿಡಿದೆಯ. ಚೆನ್ನಾಯ್ತು ಸೇವಕ ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವನಹುದು ಮಹಾನುಭಾವ.
ಚೆನ್ನಾಯ್ತು ಸೇವಕ ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವನಹುದು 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 ಮಹಾನುಭಾವ ಶ್ರೀ ಮನೋಹರ ಸ್ವಾಮಿ ಪರಾಗ.
ಇದು ನಾವು ಹೇಳ್ತಿದ್ದಂಥ ಶೈಲಿ. ಇದರ ನಂತರದ ಪದ್ಯ ಇಂದಿರೇಶನೇ. ಇದು ನಾನು ನನ್ನದೇ ಆದಂಥ ಕಲ್ಪನೆಯ ರಾಗವನ್ನು ಬಳಸ್ತಾ ಇದ್ದೇನೆ.
ಇಂದಿರೇಶನೇ ಇಂದಿರೇಶನೇ ನಾನು ಇವರ ಜಗಳವನ್ನು ಇಂದಿರೇಶನೇ ನಾನು ಇವರ ಜಗಳವನ್ನು ನಿಂದು ಈಕ್ಷಿಸಲಾರೆ ದೇವ ಕಣ್ಣಾರೆ. ಜಗಳವನ್ನು ಇಂದು ಈಕ್ಷಿಸಲಾರೆ ನಿಂದು ಈಕ್ಷಿಸಲಾರೆ ದೇವ ಕಣ್ಣಾರೆ. ಎಂದಾದರಿ ಕಾಯ ಎರವಿನೊಡವೆ ಜಿಯ ಎಂದಾದರಿ ಕಾಯ ಎರವಿನೊಡವೆ ಜಿಯ ಹಿಂದೆ ಹೋಗಲಿ ತೀರ್ಚು ಚಕ್ರ ನೀನೆಚ್ಚೋ ಹಿಂದೆ ಹೋಗಲಿ ತೀರ್ಚು ಚಕ್ರ ನೀನೆಚ್ಚು ಚಕ್ರ ನೀನೆಚ್ಚೋ.
ಮನೋಹರ
ಕೇಶವ ಮಾಧವ ಆ ಶ್ರೀ ಮನೋಹರ ಸ್ವಾಮಿ ಪರಾಗ ಮನೋಹರ.
ಈ ರೀತಿಯಲ್ಲಿ ನಾನು ತಾಳಮದ್ದಲೆ ಕ್ಷೇತ್ರದಲ್ಲಿ ಹಾಡ್ತಿದ್ದೆ. ತುಂಬ ಬಹಳಷ್ಟು ಜನ ಇದನ್ನು ಮೆಚ್ಚಿಕೊಂಡಿದ್ದಾರೆ, ಹರಸಿದ್ದಾರೆ. ಹೀಗೆ ನನ್ನ ಪ್ರಯತ್ನ ಸಾಗ್ತಾ ಇದೆ.